ಹಲೋ ಹಾಯ್, ಇವತ್ತು ನಾನು ಪಾಪಡಿ ಮಾಡಿದ್ದೀನಿ, ಸ್ನ್ಯಾಕ್ಸ್ ಪಾಪಡಿ. ಇದು ಗೋಧಿ ಹಿಟ್ಟಿನಿಂದ ಮಾಡಿರುವಂಥದ್ದು, ತುಂಬಾ ರುಚಿಯಾಗಿದೆ. ಚಹಾದ ಜೊತೆಗೆ ತಿನ್ಬೋದು, ಸಾಯಂಕಾಲ ಚಹಾ ಜೊತೆಗೆ ತುಂಬಾ ರುಚಿಯಾಗಿರುತ್ತೆ. ಶುಗರ್ ಇದ್ದವರಂತೂ ಇದು ಚಹಾ ಜೊತೆ ತಿಂತಾ ಚಹಾ ಕುಡಿದ್ರೆ ತುಂಬಾ ಒಳ್ಳೆಯದು. ನೋಡಿ ಫ್ರೆಂಡ್ಸ್, ಯಾವ ಥರ ಕುರ್ಕುರಿಯಾಗಿದೆ. ಇದನ್ನು ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಮೊದಲಿಗೆ 2 ಬಟ್ಟಲು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ನಿಮ್ಗೆ ಎಷ್ಟು ಕ್ವಾಂಟಿಟಿನಲ್ಲಿ ಮಾಡಬೇಕಂತ, ಹೆಚ್ಚ ಬೇಕಿದ್ರೆ ಹೆಚ್ಚಾಕ್ಕೊಳ್ಳಿ. ಇಲ್ಲಿ ಅರ್ಧ ಬಟ್ಲು ಪುಗ್ಗಿ ಹಿಟ್ಟು ಮತ್ತು ಅಜಿಬಾನ, ಚಿಲ್ಲಿ ಫಿಕ್ಸ್ ಹಾಕಿದ್ದೀನಿ. ಚಿಲ್ಲಿ ಫಿಕ್ಸ್ ಅಂದರೆ ಒಣಮೆಣಸಿನ್ಕಾಯಿ ಪೌಡ್ರ, ಅರಿಶಿಣ ಪುಡಿ, ಜೀರಿಗೆ, ಉಪ್ಪು. ನೀವು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೋದು. ಮೆಂತ್ಯ ಸೊಪ್ಪು ಕಟ್ ಮಾಡಿ ಚೆನ್ನಾಗಿ ತೊಳೆದು ಕಟ್ ಮಾಡಿ ಹಾಕಿದ್ದೀನಿ. ಸ್ವಲ್ಪ ಎಣ್ಣೆ, ಒಂದು ಸ್ವಲ್ಪ ಆಮ್ಚೂರು ಪೌಡ್ರ. ಈಗ ಅಷ್ಟನ್ನು ಫಸ್ಟಿಗೆ ಮಿಕ್ಸ್ ಮಾಡಿಕೊಂಡು ನಾನು ಸ್ವಲ್ಪ ಸ್ವಲ್ಪ ನೀರು ಹಾಕಿ ನಾದ್ತಾಯಿದ್ದೀನಿ. ಗಟ್ಟಿಯಾಗಿ ನಾದ್ಕೋಬೇಕು ಇದನ್ನು. ಫ್ರೆಂಡ್ಸ್, ನೀವು ತುಂಬ ದಿನ ಇಟ್ಟು ತಿನ್ನಬೇಕಂದ್ರೆ ಪುಗ್ಗಿಟ್ಟು ಹಾಕೋಕ್ಕೆ ಹೋಗಬೇಡಿ. ನಾನಿಲ್ಲಿ ಟೇಸ್ಟಿಗೋಸ್ಕರ ಪುಗ್ಗಿಟ್ಟು ಹಾಕಿದ್ದೀನಿ. ನೋಡಿ, ಈ ಥರ ಗಟ್ಟಿಯಾಗಿ ಇರಬೇಕು ಹಿಟ್ಟು. 5 ನಿಮಿಷ ರೆಸ್ಟ್ ಬಿಟ್ಟು ತೆಗೆದೀನಿ ನಾನು. ಈ ಥರ ಕಟ್ ಮಾಡಿ ಉಂಡೆಗಳು ಮಾಡಿಟ್ಕೊಂಡಿನಿ. ಇವು ಪುಗ್ಗಿಟ್ಟು ಹಾಕಿರೋದ್ರಿಂದ ಇವು 2 ದಿನ ಅಥವಾ 3 ದಿನ ಇಟ್ಟು ತಿನ್ಬೋದು. ನೀವು ಸ್ಟೋರ್ ಮಾಡಿಡ್ತೀವಿ ಅಂದರೆ ಪುಗ್ಗಿಟ್ಟು ಹಾಕೋಕ್ಕೆ ಹೋಗಬೇಡಿ, ಇಲ್ಲಿ ಹಾಗೇ ಮಾಡಿ, ತುಂಬಾ ಕ್ರಿಸ್ಪಿಯಾಗಿರ್ತವೆ. ನೋಡಿ, ಈಗ ಚಪಾತಿ ಥರ ದಟ್ಸ್ಕೋತಾ ಇದ್ದೀನಿ. ತೆಳ್ಳಗೆ ದಟ್ಸ್ಕೋಬೇಕು. ಮಕ್ಕಳಿಗೆ ಸಾಯಂಕಾಲ ಸ್ಕೂಲಿಂದ ಬಂದರೆ ತಿನ್ನಲಿಕ್ಕೆ ಹಾಕ್ಕೊಡ್ಬೋದು, ಟಿಫನ್ನಾಗೂ ಇಡ್ಬೋದು.
ಟ್ಯೂಷನ್ಗೆ ಹೋಗುವಾಗ ಟಿಫನ್ನಾಗ ಹಾಕ್ಕೊಡ್ಬೋದು. ತುಂಬಾ ಟೇಸ್ಟಿಯಾಗಿದೆ ಇವು. ಈಗ ಒಂದು ಸ್ಪೂನ್ಲಿಂದ ಹೋಲ್ ಹಾಕ್ತಾಯಿದ್ದೀನಿ ನಾನು ಚಪಾತಿಗೆ, ಯಾಕಂದರೆ ಇವು ಉಬ್ಕೋಬಾರ್ದು, ಕ್ರಿಸ್ಪಿ ಬರಲ್ಲ ಇಲ್ಲದ್ರೆ. ನೋಡಿ, ಈ ಥರ ನಿಮ್ಗೆ ಯಾವ ಶೇಪ್ ಬೇಕೋ ಆ ಶೇಪು ಕಟ್ ಮಾಡ್ಬೋದು. ನಾನಿಲ್ಲಿ ಉದ್ದ ಉದ್ದ ಕಟ್ ಮಾಡಿದ್ದೀನಿ. ಈ ಥರ ನಡುಕ ಒಂದೇ ಲೈನ್ ಹಾಕ್ಕೊಂಡಿದ್ದೀನಿ. ನೀವು ಬೇಕಿದ್ದರೆ ಇನ್ನೂ ಸಣ್ಣ ಸಣ್ಣವು ಬೇಕಾದ್ರೂ ಇನ್ನೂ ಒಂದು ಲೈನ್ ಕೂಡ ಹಾಕ್ಕೋಬೋದು. ನಾನಿಲ್ಲಿ ಸ್ವಲ್ಪ ಉದ್ದ ಉದ್ದನೇ ಕಟ್ ಮಾಡಿದ್ದೀನಿ. ನೋಡಲಿಕ್ಕೆ ಚೆಂದ ಕಾಣಿಸ್ತಾವೆ, ಮಕ್ಕಳಿಗೆ ತಿನ್ನಲಿಕ್ಕೆ ಕೂಡ ಚೆಂದ ಇರ್ತಾವೆ, ಹಿಡ್ಕೊಂಡು ತಿಂತಾವೆ ಮಕ್ಕಳು. ಈ ಥರ ಫಸ್ಟಿಗೆ ಬಿಡಿಸ್ಕೊಂಡು ಇಟ್ಕೋಬೇಕು. ನೋಡಿ, ಈ ಥರ. ನೋಡಿ ಫ್ರೆಂಡ್ಸ್, ನಿಮಗೆ ನನ್ನ ವೀಡಿಯೋ ಇಷ್ಟ ಆದರೆ ಲೈಕ್, ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ. ನೋಡಿ, ಈಗ ಕರಿತಾ ಇದ್ದೀನಿ. ಚೆನ್ನಾಗಿ ಸ್ಲೋ ಫ್ಲೇಮ್ನಾಗ ಇಟ್ಕೋಬೇಕು, ಗ್ಯಾಸು ಲೋನಾಗೆ ಇಟ್ಕೋಬೇಕು, ಜಾಸ್ತಿ ಉರಿ ಇಡಬಾರ್ದು. ನೋಡಿ, ಈ ಥರ ಎಣ್ಣೆ ಮತ್ತೂ ಹಾಕ್ತಾಯಿದ್ದೀನಿ ನಾನಿಲ್ಲಿ. ಈ ಥರ ಚಾಕುಲಿಂದ ಚಮಚಲಿಂದ ಹೋಲ್ ಹಾಕ್ತಾಯಿದ್ದೀನಿ. ನೋಡಿ, ಎಷ್ಟು ಚೆಂದ ಬರ್ತವೆ ಒಂದೊಂದಾಗಿ. ಫ್ರೆಂಡ್ಸ್, ಇದು ಬಹಳ ರುಚಿಯಾಗಿದೆ. ಇದರೊಳಗೆ ಮೆಂತ್ಯ ಪಲ್ಯ ಇರೋದರಿಂದ ಮಕ್ಕಳಿಗೂ ಕೂಡ ಮೆಂತ್ಯ ಪಲ್ಯ ಪ್ರೋಟೀನು ಸಿಗುತ್ತೆ. ನೋಡಿ ಫ್ರೆಂಡ್ಸ್, ಈಗ ರೆಡಿ ಆಯಿತು. ಟೀದ ಜೊತೆ ತುಂಬಾ ಟೇಸ್ಟಾಗಿದೆ ಇದು.